ಸ್ನೇಹಿತರೆ ನೋಡಿ, ಈಗ ಮೆಣಸಿನ ಗಿಡಕ್ಕೆ ಒಂದು ಸ್ವಲ್ಪ ಮುಟ್ರಾಗಿದೆ. ಆ ಮುಟ್ರಿಗೆ Spray ಮಾಡ್ಕೊತ ಇದ್ದೀನಿ ನೋಡಿ. ಮುಟ್ರು ಅಂದರೆ ಈ ರೀತಿ ಕುಡಿ ಸ್ವಲ್ಪ ಮುಟ್ರಾಗಿದ್ದಾವೆ. ಇದರೊಳಗೆ black thrips ಇದ್ದಾವೆ, black thrips ಇದ್ದಾವೆ ನೋಡಿ. ಚಿಗುರುಗಳೆಲ್ಲ ಸಹ ಮುಟ್ರಾಗ್ತಿದ್ದಾವೆ. ಅದಕ್ಕೆ ಈಗ Spray ಮಾಡ್ಕೊತಾ ಇದ್ದೀನಿ. ಯಾವುದ್ಯಾವುದನ್ನು Spray ಮಾಡ್ಕೊತ ಇದ್ದೀನಿ ಅಂದರೆ ಸದ್ಯಕ್ಕೆ ಒಂದೇ ಇನ್ಸೆಕ್ಟಿಸೈಡನ್ನು Spray ಮಾಡ್ಕೊತ ಇದ್ದೀನಿ. ಕ್ಲೋರೋಫೈರಿಫಾಸು ಮತ್ತು ಸೈಪರ್ಮೆಥ್ರಿನ್ ಫೈವ್ ಪರ್ಸೆಂಟು ಇದನ್ನು Spray ಮಾಡ್ತಿದ್ದೀನಿ. ಇದ್ರ ಜೊತೆಗೆ ಗ್ರೋತ್ ಪ್ರಮೋಟರ್ ಥರ N P K N P K ಹಾಕ್ಕೊಂಡಿದ್ದೀನಿ, ಇಪ್ಪತ್ತೆಂಟು ಇಪ್ಪತ್ತೆಂಟು. ನೈಟ್ರೋಜನ್ನು ಫಾಸ್ಫರಸ್ ಇದೆ, ಪೊಟ್ಯಾಶ್ ಇಲ್ಲ ಇದರಲ್ಲಿ. ಇದನ್ನು ಒಂದು ಕ್ಯಾನಿಗೆ ನೂರು ಗ್ರಾಮ್ ಹಾಕ್ಕೊಂಡಿದ್ದೀನಿ, ಮತ್ತು ಇದನ್ನು ಒಂದು ಕ್ಯಾನಿಗೆ ನಲವತ್ತು ಎಮ್ ಎಲ್ ಹಾಕ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಆ ಸೊಲ್ಯೂಷನ್ನೆಲ್ಲ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಮೂರು ಕ್ಯಾನಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೂರು ಕ್ಯಾನಿಗೆ ರೆಡಿ ಮಾಡ್ಕೊಂಡು ಈಗ ನೋಡಿ ಇಲ್ಲೆಲ್ಲ ರೆಡಿ ಇದೆ. ಇದಕ್ಕೆ ಫಿಲ್ಟ್ರ್ ಇಲ್ಲ ಅಂತ ಇದನ್ನು ಒಂದು ತೆಳ್ಳಗಿರೋ ಒಂದು ಬಟ್ಟೆ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೊಂದು ಕ್ಯಾನ್ ಇದ್ರ ತುಂಬ ನೀರು ಹಾಕ್ಕೊಂಡು ಒಂದು ಲೀ ಒಂದು ಲೀಟ್ರ್ ಇದನ್ನು ಸೊಲ್ಯೂಷನ್ ಏನೈತೆ ಇದನ್ನು ಹಾಕ್ಕೊಂಡು Spray ಮಾಡೋದು. ಹಾಂ, ಹಾಕ ಹಿಡ್ಕೊಂಡಿದ್ದೀನಿ ಹಾಕು.
ಔಷಧಿ
ಹಾಂ, ಈಗ ಒಂದು ಸ್ವಲ್ಪ ಒಂದು ಅರ್ಧ ಹಾಕ್ಬಿಟ್ಟು ಅದಾದ ನಂತರ ಔಷಧಿ ಹಾಕ್ಕೋಬೇಕು, ಕರೆಕ್ಟಾಗಿ ಮಿಕ್ಸಪ್ ಆಗುತ್ತೆ. ಈಗ ಒಂದು ಲೀಟ್ರ್ ಇದನ್ನು ಅದಕ್ಕೆ ಹಾಕ್ಕೊಂತೀನಿ ನೋಡಿ. ಒಂದು ಲೀಟ್ರದ್ದು ಡಬ್ಬಿ ಇದ್ದಿಲ್ಲ, ಅದಕ್ಕೆ ಇದು ಹಾಫ್ ಲೀಟ್ರದ್ದು. ಹಾಫ್ ಲೀಟ್ರಲ್ಲಿ ಇದರಲ್ಲೇ ಹಾಕ್ಕೊಂತೀನಿ. ಈಗ ಇದರಲ್ಲೇ ಎರಡು ಹಾಕ್ಕೊಂಡ್ಬಿಡ್ತೀನಿ. ಈಗ ಇದು ಎರಡನೇದು, ಇದು
ಹಾಫ್ ಲೀಟ್ರು
ಹಾಫ್ ಲೀಟ್ರ್ ಎರಡು ಆದ್ವಲ್ಲಿಗೆ ಒಂದು ಲೀಟ್ರ್ ಆಯಿತು.
ಒಂದು ಲೀಟ್ರ್.
ಈಗ ಅರ್ಧ ನೀರು ಹಾಕಿದಂಗೆ ಆಗೈತಾ. ಈಗ ಇನ್ನೂ ಅರ್ಧ ನೀರು ಹಾಕಿದರೆ ಅವೆರಡು ಕರೆಕ್ಟಾಗಿ ಮಿಕ್ಸಪ್ ಆಗುತ್ತೆ. ಈಗ ಉಳಿದಿದ್ದನ್ನು ನೀರು ಹಾಕ್ಕೊಂತೀವಿ ಈಗ. ಹಾಂ, ಹಾಕೊಳ್ರಿ ನೀರು. ನೋಡಿ ನೋಡಿ ಈಗೆಲ್ಲ Spray ಮಾಡ್ತಾಯಿದ್ದಾರೆ. ಗಿಡ ಸ್ವಲ್ಪ ನೆನಿಲಿ, ಎಲೆ ಎಲ್ಲ ಪೂರ್ತಿ ನೆನಿಲಿ, ಒಂದೆರಡು ಸೆಕೆಂಡ್ ನೆನೆಯಂಗೆ ನೋಡಿ.
ನೋಡಿ, ಎಲೆ ಎಲ್ಲ ಪೂರ್ತಿ ನೆನೆಯೋ ರೀತಿ Spray ಮಾಡಿದ್ದಾರೆ ನೋಡಿ. ಇದಕ್ಕೆ ಯಾವುದೇ ರೀತಿ ಇನ್ನೂ ಇದು ಅಟ್ಯಾಕ್ ಆಗಿಲ್ಲ ಥ್ರಿಪ್ಸು. ಇದಕ್ಕಾಲೇ ಅಟ್ಯಾಕ್ ಆಗಿದೆ ನೋಡಿ. ಈಗ Spray ಮಾಡ್ತಾ ಇದ್ದಾರೆ. ಇಲ್ಲಿ ಚೆಂಡು ಬಿತ್ತು ನೋಡಿ, Spray ಮಾಡ್ದೆ.
ಹ್ಞೂ ಮಾಡಿ ನಾನು
ಹ್ಞೂ
ಚೆಂಡು ಮಾಡಿ.
ನೋಡಿ, ಕಳೆದೆ ಭಾಳ ಟೆನ್ಷನ್ ಆಗಿತ್ತು, ಸದ್ಯ ಕಳೆ ಎಲ್ಲ ಚೆನ್ನಾಗಿ ಕ್ಲೀನ್ ಆಗೈತೆ ನೋಡಿ. ಮತ್ತೆ ಚಿಕ್ಕದು ಒಂದೊಂದು ಇರುತ್ತೆ, ನೆಕ್ಸ್ಟ್ ಅದು ಸ್ವಲ್ಪ ದೊಡ್ಡದಾದ್ಮೇಲೆ ತಗೋಬೇಕು.